Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಪಿಶಾಚ ಯೋಗ ಅನ್ನತಕ್ಕಂಥದ್ರ ಬಗ್ಗೆ ಹೇಳಿದೆ. ಒಂದು ರೀತಿ ಪಿಶಾಚಿಯ ಥರ ಏನೋ ಒಂದು ಗಾಳಿ ಸೋಕಿದೆ. ಹೃದಯ ಸ್ತಂಭನ ಸಮಸ್ಯೆಗಳು ಜಾಸ್ತಿ ಆಗ್ತವೆ. ತುಂಬ ಎಚ್ಚರಿಕೆಯಿಂದ ಇರಿ ಎಲ್ಲರೂ. ಮನೆಯಲ್ಲಿ ಹೃದಯ ಸ್ತಂಭನ, ಇಲ್ಲಿ ನಡೆದಿರೋ ದುರಂತದಲ್ಲೂ ಕೂಡ ಉಸಿರು ಕಟ್ಟಿ ಸತ್ತಿದ್ದಾರೆ ಅನ್ನತಕ್ಕಂಥದ್ದು ಮಾಹಿತಿಗಳು ತುಂಬ ಬರ್ತಿದೆ. ಆ ಜನಗಳು, ಲಕ್ಷಾಂತರ ಜನ ತಲೆ ಉಸಿರಾಡ್ಲಿಕ್ಕಾಗದೆ ಅನ್ನತಕ್ಕಂಥದ್ದು. ಎಲ್ಲಿ ಕುಳಿತಿದ್ದಾನೆ? ಕುಜ ಸಿಂಹದಲ್ಲಿ, ಕೇತುವಿನ ಜೊತೆಯಲ್ಲಿ. ಹೃದಯಾಘಾತಕ್ಕೆ ಸಂಬಂಧಿತ ಕಾಯಿಲೆಗಳಿರೋರು ತುಂಬ ಹುಷಾರಿರಿ. ಇಲ್ಲ ಅಂದರೂ ಕೂಡ ನಿಮ್ಮ ಉಸಿರಾಟದಲ್ಲಿ ತುಂಬ ಏರುಪೇರಾಗ್ತಿದೆ. ದಯಮಾಡಿ ಒಂದು ಹತ್ತು ಮೆಟ್ಲು ಹತ್ತಿ ಇಳಿರಿ, ಹತ್ತು ಮೆಟ್ಲು ಹತ್ತಿ ಇಳಿರಿ. ಯಾವ ರೀತಿ ನಿಮ್ಮ ಹೃದಯದ ಉಸಿರಾಟದಲ್ಲಿ ಏರುಪೇರಿದೆ ಸೂಕ್ಷ್ಮವಾಗಿ ಗಮನಿಸಿ. ಇನ್ನು ಕರ್ಕಾಟಕ ರಾಶಿ, ಕುಟುಂಬ ಸ್ಥಾನದಲ್ಲೇ ಯೋಗಕಾರಕ ಅಷ್ಟಮವನ್ನು ನೋಡ್ತಿದ್ದಾನೆ, ಭಾಗ್ಯವನ್ನು ನೋಡ್ತಿದ್ದಾನೆ, ಪಂಚಮವನ್ನು ನೋಡ್ತಿದ್ದಾನೆ. ನಿಮ್ಮ ಗೌರವ, ದೂರದ ಕೆಲಸ, ದೂರದಲ್ಲಿದ್ದೀರಿ, ಕುಟುಂಬದಿಂದ ದೂರ, ಮನೆಯವರಿಂದ ದೂರ, ವೃತ್ತಿ ದೂರ, ವ್ಯವಹಾರ ದೂರ, ವ್ಯಾಪಾರ ದೂರ, ಏನೋ ಕಟ್ಟಾಕದಾಗ ಆಗುತ್ತೆ. ಅದರಲ್ಲೂ ರಾಜಕೀಯದಲ್ಲಿದ್ದೀರಿ, ಬಹುದೊಡ್ಡ ನೋವುಗಳನ್ನು ನೋಡ್ತಕ್ಕಂಥದ್ದಾಗುತ್ತೆ. ಕೃಷಿ ಇಲಾಖೆ, ಪೊಲೀಸ್ ಇಲಾಖೆ, ರಕ್ಷಣಾ ಇಲಾಖೆ, ಗುಪ್ತಚರ ಇಲಾಖೆ, ರೆವಿನ್ಯೂ ಇಲಾಖೆ, ಪ್ರಾಪರ್ಟಿ ಇಲಾಖೆ, ರಿಯಲ್ ಎಸ್ಟೇಟಲ್ಲಿದ್ದೀರಿ, ಪವರ್ ಸೆಕ್ಟರಲ್ಲಿದ್ದೀರಿ, ಪವರ್ಫುಲ್ ಮ್ಯಾನ್ ಆಗಿದ್ದೀರಿ, ಒಂಥರ ದಿಗ್ಬಂಧನ ಹಾಕಿದಾಗ ಹಾಕಿಬಿಡ್ತಾನೆ. ತಟಸ್ಥರಾಗಿರಿ ನೀವು ಕೂಡ ಐವತ್ತು ದಿನ. ಇಲ್ಲಪ್ಪ ನೀನು ಹಾಕದ ಹಾಗೆ ನಾನೆಲ್ಲೂ ಹೋಗಲ್ಲ, ಇಪ್ಪತ್ತೆಂಟನೇ ತಾರೀಕುವರೆಗೂ ನಾನು ಮಾತಾಡಲ್ಲ ಭಗವಂತ. ಏನು ಕೊಟ್ಟಿದ್ಯೋ ನಿಮ್ಮ ಬುದ್ಧಿ ಕೆಡಿಸ್ತಾನೆ, ಹಂಡ್ರೆಡ್ ಪರ್ಸೆಂಟ್ ಒತ್ತಡ ಹಾಕಿಸ್ತಾನೆ. ಕೆಲಸ ಕಾರ್ಯ ವ್ಯವಹಾರಗಳಲ್ಲಿ ವಿಪರೀತವಾದಂಥ ಒತ್ತಡಗಳನ್ನು ಹಾಕಿಸ್ತಾನೆ. ಕುಟುಂಬದಲ್ಲೇ ಇದೆ, ಮನೆಯಲ್ಲಿ ವಯಸ್ಸಾದವ್ರ ಕಡೆ ಗಮನ ಕೊಡಿ, ಪುಟ್ಟ ಮಕ್ಕಳ ಕಡೆ ಗಮನ ಕೊಡಿ, ಸಂಗಾತಿಯ ಆರೋಗ್ಯದ ಕಡೆ ಗಮನ ಕೊಡಿ. ಸಂಗಾತಿ ಜೊತೆ ಒಂದು ಸಣ್ಣ ಕಿರಿಕಿರಿ ಬರ್ತಕ್ಕಂಥದ್ದು, ಹಿರಿಯರ ಆರೋಗ್ಯದ ಕಡೆ ಗಮನ ಕೊಡಿ, ನಿಮ್ಮ ಹೃದಯದ ಕಡೆ ಗಮನ ಕೊಡಿ, ನಿಮ್ಮ ವಾಕಿನ ಕಡೆ ಗಮನ ಕೊಡಿ.
ಕೆಲವು ಕರ್ಕಾಟಕ ರಾಶಿಯವರು ಕೆಲವ್ರ ಜೊತೆ ನಾನು ಮಾತಾಡಿದ್ದೇನೆ, ಸ್ಟ್ರೋಕ್ ಹೊಡೆದಿದೆ. Very careful. Pressure ತಿನ್ನೋ ಮೂರೊತ್ತು ಈ ಬೊಕ್ಸೆ ಬದುಕು ಮಕ್ಕಳೇ, ಏನಕ್ಕೆ ಪ್ರೆಷರು? ಅಯ್ಯ ನೀನಿಟ್ಟು ಭಿಕ್ಷೆ, ಅವ್ನು ಭೂಮಿಗೆ ಕಳ್ಸಿದಾನೆ ಅಂದ್ರೆ ಅವ್ನು ಎಲ್ಲ ಕೊಟ್ಟಿರ್ತಾನೆ. ನಾವು ನಮ್ಮ ಕರ್ಮಕ್ಕೆ ತಕ್ಕಂತೆ ಆಲೋಚನೆಗಳು ಇಟ್ಕೊಬಿಟ್ಟಿರ್ತೇವೆ. ಅದಿರ್ಬೇಕಿತ್ತು, ಇದಿರ್ಬೇಕಿತ್ತು, ಹಿಂಗಿರ್ಬೇಕಿತ್ತು. ಕಟಗಂ ಜಾಗೃತಂ ಜಾಗೃತಂ, ದೂರ ಪ್ರಯಾಣ, ದೊಡ್ಡ ಜಗಳ, ಕಿರಿಕಿರಿ, ಮನೆಯಲ್ಲೊಂದು ದುರಂತವಿದೆ, ಕುಟುಂಬದಲ್ಲೊಂದು ದುರಂತವಿದೆ, ಜಾಗ್ರತೆ. ಮಹಾಮೃತ್ಯುಂಜಯ ಮಂತ್ರ ಜಪ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯುಂ ನಮಾಮ್ಯಹಂ. ಎರಡರಲ್ಲಿ ಒಂದು ಇಲ್ಲ ಎರಡು ನೆನಪಿಗೆ ಬಂದಾಗೆಲ್ಲ ಜಪ ಮಾಡ್ಕೊಳ್ಳಿ. ಅಷ್ಟಮ ಸ್ಥಾನ ನೋಡೋದು ಒಳ್ಳೇದಲ್ಲ, ಪಂಚಮ ಸ್ಥಾನ ನೋಡೋದು ಒಳ್ಳೇದಲ್ಲ. ಗರ್ಭಸ್ರಾವಂ, ಕಡಗರಾಶಿಯ ಸ್ತ್ರೀಯರಿಗೆ ಗರ್ಭಸ್ರಾವ. P C O D problem ಇರೋರಿಗೆ ಇನ್ನಷ್ಟು ಉಲ್ಪಣ. ಒಂದು I V F, I V U ಮೂಲಕ ಮಕ್ಕಳು ಪ್ರಯತ್ನದಲ್ಲಿರೋರಿಗೆ ಗರ್ಭಚ್ಛೇದ, ಮಗು ನಿಂತ್ಕೊಳ್ಳಲ್ಲ, ಅಲ್ಲೊಂದು ತೊಂದರೆಗಳು ಬರ್ತವೆ. ಜಾಗ್ರತೆ, ದುಡುಕ್ಬೇಡಿ, ಏನೂ ಆಗಲ್ಲ. ರಾಜ್ಯಭರ ಆಳ್ತಿಲ್ಲ ನಾವು, ಅಷ್ಟು ದೊಡ್ಡ ರಾಜ್ಯ ನಮ್ಮದಲ್ಲ, ಅದಾನಿ ಅಷ್ಟು ಅಂತಸ್ತು ನಮ್ಮದಲ್ಲ, ಪ್ರಧಾನಿ ಅಷ್ಟು ದೊಡ್ಡ ಪದವಿ ನಮ್ಮದಲ್ಲ. Let us wait, let us wait, don't rush. ಒಂದು ಐವತ್ತು ದಿನ ಸುಮ್ಮನಿರಿ. ಕಟಕ ರಾಶಿ ತುಂಬ ತಾಳ್ಮೆಯಿಂದಿರಿ, ನಿಮ್ಮ ಶಕ್ತಿ ಹುಡುಗದಂಥದ್ದಾಗುತ್ತೆ. ಏನಾದರೂ ಸಣ್ಣ ಪುಟ್ಟ ಗಾಯಗಳಾಗುತ್ತೋ, ಪೆಟ್ಟುಗಳಾಗುತ್ತೋ, ಇಂಜುರಿ ಆಗುತ್ತೋ ಇದುಂಟು. Two wheeler driving very careful, four wheeler driving also ತುಂಬ ರ್ಯಾಶಾಗಿ ಡ್ರೈವ್ ಮಾಡೋರಂತೂ ಮೈಮೇಲೆ ಪ್ರಜ್ಞೆ ಇಟ್ಕೊಂಡಿರಿ. ಬೇಡವೇ ಬೇಡ, ಏನಕ್ಕೆ ಬೇಕು? ಆಲ್ರೆಡಿ ಸಿಗ್ನಲ್ ಕೊಟ್ಟಿದೆ, ಬಿದ್ದಿದೆ, ಪೆಟ್ಟಾಗಿದೆ, ಗಾಯ ಆಗಿದೆ ಅಂದರೆ boss I am a commuter, I am not a driver. ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ. ಡ್ರೈವಿಂಗ್ ಬೇಡ, ಹಿಂದ್ಗಡೆ ನಾನು ಕೂತ್ಕೋತೇನೆ ಪ್ಯಾಸೆಂಜರ್ ಆಗಿ. ಇದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಅಯ್ಯೋ ನಾನು ಬೇಡಪ್ಪ, ಒಂದು ಟ್ಯಾಕ್ಸಿಲಿ ಬಂದ್ಬಿಡೋಣ, ತೀರಾ ಇದಾಯ್ತು, ನಾನೇ ಡ್ರೈವ್ ಮಾಡ್ಕೊಂಡು ಹೋಗ್ತೇನೆ, ದೂರಕ್ಕೆ ಹೋಗ್ತೇನೆ, ಇನ್ನೊಂದು ಹೋಗ್ತೇನೆ, ಇದೇನು ಮಾಡ್ಲಿಕ್ಕೆ ಹೋಗ್ಬಿಡಿ. ಐವತ್ತು ದಿನ ಎಚ್ಚರಿಕೆ, ಎಚ್ಚರಿಕೆ, ಎಚ್ಚರಿಕೆ. ಕರ್ಕಾಟಕ ಮೈಯೆಲ್ಲ ಎಚ್ಚರಿಕೆ ಎಂದಿರಿ ಮಕ್ಕಳೇ. ಜಪ, ತಪ, ಅನುಷ್ಠಾನ ಇದನ್ನ ಮಾಡ್ಕೊಳ್ಳಿ. ಹನುಮರಿಗೆ ನಿತ್ಯ ಒಂದು ಆರಾಧನೆ, ಹತ್ರದಲ್ಲಿ ಹನುಮ ಇದ್ದೇ ಇರ್ತಾನೆ, ಹೋಗಿ ಅಯ್ಯಾನೇ ನಿತ್ಯ ಮುತ್ತುರಾಯ ಹೋಗಿ ಹೋಗಿ. ಅವನ ಭಗವಂತನೊಬ್ಬನೇ ಇದನ್ನೆಲ್ಲ ತಡಿಲಿಕ್ಕಾಗೋದು ಮಕ್ಕಳೇ. ನಮ್ಮ ಪ್ರಯತ್ನದಿಂದ ಆಯ್ತು, ನಮ್ಮಿಂದ ಆಯ್ತು, ನಾನು ಮಾಡಿದ್ದು. ಅದಕ್ಕೆ ಹೇಳ್ದಲ್ಲ ಕೃಷ್ಣರು ಹೇಳ್ದಾಗೆ, ಎರಡೇ ನಮ್ಮನ್ನ ಕೆಡಿಸೋದು, ಒಂದು ನಾನು ಇಲ್ಲ ನನ್ನದು, ಒಂದು ಅಹಂಕಾರ ಇಲ್ಲವೇ ಮಮಕಾರ. ಜಾಗ್ರತೆಪ್ಪ ಜಾಗ್ರತೆ ಕರ್ಕಾಟಕ ರಾಶಿ. ಇನ್ನು ವಿಶೇಷವಾಗಿ ಸಿಂಹರಾಶಿ.
ನಿಮ್ಮ ಮನೆಯಲ್ಲೇ ಕುಜ ಕೇತು ಕುಳಿತು ಸುಖಭಾವವನ್ನ, ಸಪ್ತಮವನ್ನ, ಅಷ್ಟಮವನ್ನ ನೋಡ್ತಿದ್ದಾನೆ ಅನ್ನೋದಾದರೆ ಸೀದಾ ನೆತ್ತಿ ನಿಮ್ಮ ನೆತ್ತಿ ಮೇಲೆ ಬರುತ್ತೆ, ನೆತ್ತಿ ಮೇಲೆ ಬರುತ್ತೆ ಕತ್ತಿ. ಏನೋ ಅಪಮಾನಗಳು, ಅಪವಾದಗಳು, ಭೂಮಿಗೆ ಸಂಬಂಧಪಟ್ಟಂತ ವಾಗ್ವಾದಗಳು, ಒಡ ಹುಟ್ಟಿದವರ ಜೊತೆ ತಗಾದೆಗಳು, ಪಾಲುದಾರಿಕೆಯ ವ್ಯವಹಾರಗಳಲ್ಲಿ ತಗಾದೆಗಳು. ಯಾವತ್ತೂ ಚೆನ್ನಾಗಿ ತಿಂದಿದ್ದು ಇವತ್ತು ಲಿವರ್ ಡ್ಯಾಮೇಜು, ಕಿಡ್ನಿ ಡ್ಯಾಮೇಜು ಅನ್ನೋ ಥರ ಏನೋ ಒಂದು ಯಾವುದೋ ರೀತಿಯಲ್ಲಿ ಕೆಲವೊಂದು ಆಪತ್ತುಗಳು ಹುಡುಕಿ ಬರ್ತವೆ. ಅದೃಷ್ಟಕ್ಕೆ ನಿಮ್ಮ ಸಪ್ತಮ ಭಾವವನ್ನ ಹಾಗೂ ಪಂಚಮ ಭಾವವನ್ನ ಗುರು ನೋಡ್ತಿದ್ದಾನೆ ನಿಜವೇ, ಆದ್ರೆ ಕುಜ ಎಲ್ಲೆಲ್ಲಿ ನೋಡ್ತಿದ್ದಾನೋ ಅಲ್ಲಿ ನೋಡ್ತಿಲ್ಲ. ತುಂಬಾ ನೀವು ನಿಮ್ ಕಂಟ್ರೋಲಲ್ಲಿ ಇರೋಲ್ಲ, ಬಿ ಪಿಗಳು ರೈಸ್ ಆಗ್ಬೋದು. ಸಿಂಹರಾಶಿಯವರು ಆರೋಗ್ಯದಲ್ಲಿ ಏರುಪೇರು ಆಗ್ಬೋದು, ಒಡ ಹುಟ್ಟಿದವ್ರ ಜೊತೆ ತಗಾದೆ ಆಗ್ಬೋದು, ಪ್ರಾಪರ್ಟಿ ಪರ್ಚೇಸ್, ಪ್ರಾಪರ್ಟಿ ಸೆಲ್ಲಿಂಗ್, ಅದರಲ್ಲಿರೋರ್ಗಂತೂ ಪೂರ್ತಿ ನಿಂತ್ಕೊಬಿಡುತ್ತೆ. ದೊಡ್ಡ ಪ್ರಾಜೆಕ್ಟ್ಗಳು, ದೊಡ್ಡ ಇನ್ವೆಸ್ಟ್ಮೆಂಟು, ಶಕ್ತಿ ಮೀರಿದಂತಹ ಒಂದು ಏನಾದರೂ ಖಂಡಿತ ಸಿಂಹರಾಶಿಯವರು ತುಂಬ ಜನ ಕಮೆಂಟ್ ಆಗ್ತೀರಿ, ನಡೆದಿದೆ ಗುರುಗಳೇ. ಈ ಒಂದು ಏಳೆಂಟು ದಿನದಲ್ಲಿ ನಿಮ್ಮ ಮನೇಲಿ ಏನಾದರೂ ಕಿರಿಕಿರಿ, ಪೆಟ್ಟು, ಕಳ್ಕೊಂಡಿರೋದು, ಒಂದು ಮೊಬೈಲ್ ಆದರೂ ಸ್ಕ್ರ್ಯಾಚ್ ಆಗಿರುತ್ತೆ, ಮೊಬೈಲ್ ಆದರೂ ಡ್ಯಾಮೇಜ್ ಆಗಿರುತ್ತೆ, ಇಲ್ಲ ಗಾಡಿ ಆದರೂ ನಡು ರೋಡಲ್ಲಿ ನಿಂತಿರುತ್ತೆ. ಏನೋ ಒಂದು ಕಿರಿಕಿರಿ, ಏನೋ ಪ್ರಯತ್ನ ಮಾಡ್ತಿದ್ದೀರ, ಕೈಗೆ ಬಂದಿದ್ದು ಬರ್ತಿಲ್ಲ, ಒಂಥರ ದಿಢೀರಂತ ಮನೆ ಬದಲಾವಣೆ, ದಿಢೀರಂತ ಜಾಗ ಬದಲಾವಣೆ, ದಿಢೀರಂತ ಒಂದು ಹಣಕಾಸಿನ ಒತ್ತಡ, ಮಕ್ಕಳ ವಿಚಾರ, ಮನೆ ವಿಚಾರ, ಒಡ ಹುಟ್ಟಿದವರ ವಿಚಾರ, ಕೆಲವೊಂದು ತುಂಬಾ ನಿಮ್ಮನ್ನ ಡಿಸ್ಟರ್ಬ್ ಮಾಡಿರುತ್ತೆ ಸಿಂಹರಾಶಿ. ಹೌದು ಅಲ್ವೋ ಹೇಳಿ. ಕಾರಣ ಈ ಪಿಶಾಚ ಬಾಧ. ಹೌದು, ಆರೋಗ್ಯದ ಮೇಲಂತೂ ತುಂಬಾ ಜಾಗರೂಕತೆ. ಕುಜ ಕೇತು ಕುಟುಂಬೇಸ್ತುಂದ್ರ ಪುಟುಮೇಸ್ತುಂದ್ರ ಅಂತ ನಮ್ ಗುರುಗಳು ಹೇಳೋರು. ಒಳಗಡೆನೇ ಗೆದ್ದಲ್ ತರ ತಿನ್ಕೊಂಡ್ ಬರುತ್ತೆ, ಮಾತಾಡ್ತಿದೆ ನಿಮ್ಮ ಬಾಡಿ, ಏನ್ ತಿಂತಿದ್ದೀರಾ, ಏನ್ ಮಾಡ್ತಿದ್ದೀರಾ, ಹೆಂಗ್ ಮಲಗ್ತಿದ್ದೀರಾ, ಪ್ಲೀಸ್. ವಿಪರೀತ ಗೊರಕೆ ಬರ್ತಿದೆ, ವಿಪರೀತ ಗಂಟಲಿನ ಶ್ವಾಸಕೋಶಗಳಲ್ಲಿ ಸಮಸ್ಯೆ ಬರ್ತಿದೆ, ಮಂಡಿಗಳು ಮಾತಾಡ್ತಿದ್ದಾವೆ, ಸೊಂಟಗಳು ಮಾತಾಡ್ತಿದೆ, ಪಾದಗಳು ಮಾತಾಡ್ತಿದೆ. ವೆರಿ ಕೇರ್ಫುಲ್. ಸಮ್ವೇರ್ ನಿಮ್ಮ food habit or drinking habit or smoking habit, something something ಏನೋ ಒಂದು ನಿಮ್ಮನ್ನ, ನಿಮ್ಮ ಪ್ರಭಾವ, ಪರಿಸರ ನಿಮ್ಮನ್ನ ಕಂಟ್ರೋಲ್ ತಗೊಳಕ್ ನೋಡುತ್ತೆ. ತುಂಬಾ ಜಾಗ್ರತೆ ಮಕ್ಕಳೇ, ತುಂಬಾ ಜಾಗ್ರತೆ. ಕುಜ ಕೇತು ಅವನು ಬೆಂಕಿಯೇ, ಅವನು ಯೋಗಕಾರಕ ಇರ್ಬೋದು. ಅವನು ಯೋಗ ಕೊಟ್ಟ ಕೊಟ್ಟು ಬಿಟ್ಟು ಇವಾಗ ನೋಡಿ ವೇದಿಕೆ ಮೇಲೆ ದೊಡ್ಡದಾಗಿ ಇವ್ರು ಫಂಕ್ಷನ್ ಮಾಡೋಕ್ಕೂ ಏನಾಯ್ತು? ಯೋಗವೇ ಅದು, ಎಲ್ರಿಗೂ ಆಗುತ್ತಾ? ಅಲ್ಲಿ ನೋಡಿದ್ರೆ ನುಗ್ಗು ಬಿಟ್ಟಿದ್ದಾರೆ ಜನ. ಕುಜ ಕೇತು ಓವರ್ ಕಾನ್ಫಿಡೆನ್ಸ್ ಅಂತೇವೆ, ಏ ಏನೂ ಆಗಲ್ಲ ನಡಿಯೋ.
ತಿರುಗಿಸ್ಬಿಡ್ತಾನೆ. ಜಾಗ್ರತೆ ಸಿಂಹಂ ಜಾಗ್ರತೆ. ಮುಖ್ಯವಾಗಿ ನವಗ್ರಹ ನಾಯಕಿ ಅಷ್ಟಮವನ್ನು ನೋಡ್ತಿದ್ದಾನೆ ನಿಮಗ. ಪ್ರಯಾಣವಂತೂ ಬೇಡವೇ ಬೇಡ, ಧೂರ್ತರ ಜೊತೆ ವ್ಯವಹಾರ, ಆಮೇಲೆ ಕೆಟ್ಟ ಕೆಲಸಗಳು ಪ್ರಚೋದನೆ ಮಾಡಿಸುತ್ತೆ, ಬೇಗ ದುಡ್ಡು, ಬೇಗ ಇನ್ನೊಂದೇನೋ ಆ ಜಾಗ ಸಾರ್ ಹಿಂಗೆ ಹಾಕೋಬಿಡೋಣ, ಲಿಟಿಗೇಷನ್ ಇದೆ ಇನ್ನೊಂದಿದೆ ಹಾಕೊಂಡ್ಬಿಡೋಣ ಅನ್ನತಕ್ಕಂಥ ಭಾವಾರ್ಥಕ್ಕೆ ಕರ್ಕೊಂಡು ಹೋಗ್ತಕ್ಕಂಥದ್ದಾಗುತ್ತೆ. ಸಿಂಹಂ ಜಾಗೃತಂ, ವೆರಿ ವೆರಿ ಕೇರ್ಫುಲ್. ಬೇಡವೇ ಬೇಡ. ನಮ್ಗೆ ಯಾಕೆ ಬೇಡ ಬೇಕು ಮಕ್ಕಳೇ? ಧರ್ಮಬದ್ಧವಾಗಿ ಗಳಿಸಿದ ಧರ್ಮರಾಯರೇ ಮೂವತ್ತೆರಡು ವರ್ಷದ ಮೇಲೆ ರಾಜ್ಯಭಾರ ಬಿಟ್ಟು ಹೊರಟೋದ್ರು, ಅಂತಿಮ ಯಾತ್ರೆಗೆ ಹೊರಟು ಬಿಟ್ರು. ಇಲ್ಲ ನಾವು ಹೊರಟು ಬಿಡೋಣ ಅಂದ್ಬಿಟ್ಟ ಅರ್ಜುನನೇ. ನಮ್ಮ ಬಂಧು, ನಮ್ಮ ಆತ್ಮ ಬಂಧು, ನಮಗ ಅಣ್ಣನಾಗಿ ನಿಂತಿದ್ದ, ಗುರುವಾಗಿ ನಿಂತಿದ್ದ, ಮಿತ್ರನಾಗಿ ನಿಂತಿದ್ದ, ಸೋದರನಾಗಿ ನಿಂತಿದ್ದ, ಗುರುವಾಗಿ ನಿಂತಿದ್ದ, ದೈವವಾಗಿ ನಿಂತಿದ್ದ, ದೈವವೇ ಇಲ್ಲ ಅಣ್ಣ, ಆತನೆಲ್ಲದ ಈ ಜಾಗದಲ್ಲಿ ಇನ್ನೇನಣ್ಣ ಅಂತ ಹೇಳ್ತಾನೆ. ನಡಿಯಪ್ಪ ಅಂತಾನೆ ಧರ್ಮರಾಯರು. ಪರೀಕ್ಷಿತ್ ಮಹಾರಾಜನಿಗೆ ಕರೆದು ಮಹಾರಾಜ ಪಟ್ಟ ಕೊಟ್ಟು ಹೊರಡ್ತಾರೆ ಅವರು. ಧರ್ಮಬದ್ಧವಾಗಿ ರಾಜ್ಯ ಪಡೆದಂತ ಧರ್ಮರಾಯರೇ, ಅವ್ರಿಗಾಗ ಎಷ್ಟಿತ್ತು? ನೂರ ಏಳು ವರ್ಷ ಹೆಚ್ಚು ಕಡಿಮೆ. ಭೀಷ್ಮಾಚಾರ್ಯರು ಯೋಚನೆ ಮಾಡಿ ನೋಡಿ, ಇನ್ನೂರೈವತ್ತು ವರ್ಷ. ಭೀಷ್ಮಾಚಾರ್ಯರ ದೊಡ್ಡಪ್ಪ ಇದ್ದ, ಚಿಕ್ಕಪ್ಪ ಅನ್ಕೋತೇನೆ, ಎಸ್. ಆತನಿಗೆ ಎಷ್ಟು ವಯಸ್ಸು? ಹೆಚ್ಚು ಕಡಿಮೆ ಆತನಿಗೆ ಒಂದು ನಾನೂರು ವರ್ಷ ಆಯಸ್ಸು. ನಮ್ಮ ಈ ಒಂದು ಕಲಿಯುಗಕ್ಕೆ ತಗೊಂಡ್ರೆ ನಾವು ಇರ್ಬೋದಿತ್ತಲ್ವ, ಇವರು ನಾನೂರು ವರ್ಷದವರೆಗೂ ರಾಜ್ಯಭಾರ ಮಾಡ್ಬೋದಿತ್ತಲ್ವ? ಇಷ್ಟು ಸಾಕು ಧರ್ಮ ಅಷ್ಟೇ. ಒಂದು ಅಡಿಗೆಗೆ ಉಪ್ಪು ಇಷ್ಟೇ ಹಾಕೋದು, ಚಿಟಿಕೆ ಉಪ್ಪೆ, ಮಣಗಟ್ಲೆ ಸುರಿಯೋಲ್ಲ. ಧರ್ಮ ಆ ರೀತಿಯೇ, ಇಷ್ಟೇ, ಅಧರ್ಮ ಜಾಸ್ತಿಯೇ. ಸಾಕು ಅಂದಾಗ ಸಾಕು. ಸಿಂಹ ಎಚ್ಚರಿಕೆ ಮಕ್ಕಳು, ಯಾರೋ ನಿಮ್ಮನ್ನ ಎಳೀತಾರೆ. ಅದರಲ್ಲೂ ಕಾನೂನು ಡಿಪಾರ್ಟ್ಮೆಂಟಲ್ಲಿರೋರು ತುಂಬ ಹುಷಾರಾಗಿರೋ ಸಿಂಹರಾಶಿ. ಕಾನೂನು ಅಂದರೆ ಲಾಯರು, ಪೊಲೀಸು, ನ್ಯಾಯಾಂಗ, ಕಾರ್ಯಾಂಗ, ಮಾಧ್ಯಮ ರಂಗ, ಹೌದು, ದಾರಿ ತೋರಿಸ್ತಕ್ಕಂಥವ್ರು, ರಕ್ಷಣೆ ಕೊಡ್ತಕ್ಕಂಥವ್ರು, ಪ್ರೊಟೆಕ್ಷನ್ ಮಾಡ್ತಕ್ಕಂಥವ್ರು, ಮಾರ್ಗದರ್ಶನ ಮಾಡ್ತಕ್ಕಂಥ ಉದ್ಯೋಗ ಕೆಲಸ ಕಾರ್ಯಗಳಲ್ಲಿರೋರು, ರಕ್ಷಣೆ ಮಾಡೋರಿಗೆ ರಕ್ಷಣೆ ಇಲ್ಲ ಅಂತ ಹೇಳಿದಾನೆ. ಹುಷಾರು, ಯಾರೋ ನಿಮ್ಮ ಮೇಲೆ ದಾಳಿಗೆ ಬಂದ್ಬಿಡ್ತಾರೆ, ಎಲ್ಲಿಂದ ಬಂತೋ ಗೊತ್ತಿಲ್ಲ, ಹಾರು ಬರುತ್ತೆ. ತುಂಬ ನವಗ್ರಹ ನಾಯಕಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಆ ದೇವಿಗೆ ಒಂದು ಸದಾ ಒಂದು ದೀಪ ಪೂಜೆ. ಅಮ್ಮ, ನನ್ನ ಶಕ್ತಿ ಪೋಲಾಗಬಾರ್ದು, ನನಗೆ ದುಷ್ಟ ಶಕ್ತಿಯೂ ಬೇಡ, ನೀನಿದ್ದಿ ನೀನು ನಡೆಸು ಅಂತ. ಇನ್ನು ಕನ್ಯಾ ರಾಶಿ ವಿಶೇಷವಾಗಿ.
ವ್ಯಯಭಾವದಿಂದ ಆರನೇ ಮನೆ, ಏಳನೇ ಮನೆ ಹಾಗೂ ನಿಮ್ಮ ಮೂರನೇ ಮನೆ ನೋಡ್ತಿದ್ದಾನೆ. ವ್ಯಯ ಉಂಟು. ನೀವು ಸಂಪಾದಿಸಿದ ಒಂದು ಭೂಮಿಯನ್ನ ಕಳ್ಕೋತೀರಿ, ಒಂದು ಮನೆಯನ್ನ ಕಳ್ಕೋತೀರಿ, ಒಂದು ಜಾಗದ ವಿಚಾರದಲ್ಲಿ ಒಂದು ತಲೆನೋವಿದೆ ಕನ್ಯಾ ರಾಶಿಯವರಿಗೆ. ಒಡ ಹುಟ್ಟಿದವರ ಕಡೆ ಗಮನ ಇರಲಿ. ಒಡ ಹುಟ್ಟಿದವರ ಕಡೆ ಹೊಡೆದಾಟ ಬಡದಾಟ, ಈ ಸ್ಪೋರ್ಟ್ಸ್ ಲೈನಲ್ಲಿದ್ದರೆ ತುಂಬ ಜಾಗರೂಕತೆ, ಇಂಜುರಿ ಜಾಸ್ತಿ ಆಗ್ತಕ್ಕಂಥದ್ದುಂಟು. ನಿಮ್ಮ ಯಜಮಾನಿಯ ಕಡೆ ಗಮನವಿರಲಿ, ಪತ್ನಿಯ ಕಡೆ, ಪತಿಯ ಕಡೆ ಮೈಯೆಲ್ಲ ಕಣ್ಣಾಗಿ ನೋಡ್ಕೋತಾ ಇರಿ. ಯಾಕಂದ್ರೆ ನಿಮ್ ಸಪ್ತಮ ಭಾವದಲ್ಲಿ ಶನಿ ಕುಳಿತಿದ್ದಾನೆ, ಆಯುಷ್ಯ ಪೋಷಿಸ್ತಿದ್ರೆ ಇವನ್ ಸೇರ್ಕೊಂಡು ಅಲ್ಲಿ ಇರ್ತಾನೆ ಒಂದು. ಅವರ ಮನೆಯವರಿಗೋ ಅವ್ರ ಕುಟುಂಬದವರಿಗೋ ನಿಮ್ಮ ಯಜಮಾನರ ಮನೆಯ ಕುಟುಂಬದಲ್ಲಾದರೂ ಒಂದು ಅವಘಡಗಳಿರ್ತವೆ. ಜಾಗ್ರತೆ. ದೂರ ಪ್ರಯಾಣಗಳಲ್ಲಿ ಮುಖ್ಯವಾಗಿ ನೀವು ಜಾಗ್ರತೆ. ಹಾ, ನೀವು ಸ್ವಲ್ಪ ಮೊಂಡುಗಟ್ಟುಗಳೇ ನೋಡಕ್ ನೀವು ಹಾಗೇನೆ, ನೀವು ಮಾಡಬೇಡ ಮಾಡೋದೆ, ಹೋಗ್ಬೇಡ ಹೋಗೋದೆ, ನೋಡ್ಬೇಡ ನೋಡೋದು. ಯಾಕಂದ್ರೆ ಮೂರನೇ ಮನೆ ಆರನೇ ಮನೆ ನೋಡ್ತಿದ್ದಾನೆ ಅವನು. ಆ ಬಲ ಬಂದ್ಬಿಡುತ್ತೆ, ಶಕ್ತಿ ಬಂದ್ಬಿಡುತ್ತೆ. ಆ ಶಕ್ತಿಯ ದುರುಪಯೋಗ ಆಗ್ತಕ್ಕಂಥದ್ದಾಗುತ್ತೆ. ಮುಖ್ಯವಾಗಿ ಸೋದರರ ಜೊತೆ, ಯಜಮಾನರಿದ್ದರೆ ಅವರ ಸೋದರರು, ಪತ್ನಿ ಇದ್ದರೆ ಅವರ ಸೋದರರು, ಹೌದು, ತಂದೆ ಇದ್ರೆ ಅವರ ಸೋದರರು, ತಾಯಿ ಇದ್ರೆ ಅವರ ಸೋದರರು, ಯಜಮಾನರಿದ್ದರೆ ಅವರ ಸೋದರರು, ಇಲ್ಲ ಯಜಮಾನ, ಮನೆಯ ಯಜಮಾನ ಗಂಡಸರಿಗೆ ತೊಂದರೆ ಉಂಟು, ಒಡ ಹುಟ್ಟಿದವರಿಗೆ ತೊಂದರೆ ಉಂಟು, ಭೂಮಿ ವಿಚಾರದಲ್ಲಿ ಕಿರಿಕಿರಿ ಉಂಟು. ಈಗೇನು ಬೆಳೆ ಇಡೋದು, ಇನ್ನೊಂದು ಮಾಡೋದು, ಏನೇನೋ ಮಾಡ್ಲಿಕ್ಕೆ ಹೋಗ್ಬೇಡಿ. ಏನು ಮಾಡಿದರೂ ಈ ಐವತ್ತು ದಿನ ಕದಲೋಗ್ ಬಿಡೋದಿಲ್ಲ, ನಿಮ್ಗೊಂಥರ ಎದೆ ಮೇಲೆ ಭಾರ ಇಟ್ಟಿರೋ ಥರ ಬಂದು ಕುತ್ಕೊಳ್ಳುತ್ತೆ. ಒಂದು ಭೂಮಿದೋ, ವಾಹನದ್ದೋ, ಮನೆಯದೋ, ಜಾಗದ್ದೋ ಒಂದು ಭಾರವಾಗಿ ನಿಂತುಕೊಳ್ಳುತ್ತದೆ. ಕುಕ್ಕೆ ಸುಬ್ರಹ್ಮಣ್ಯ, ಘಾಟಿ ಸುಬ್ರಹ್ಮಣ್ಯ, ನಮ್ಮ ಅರಕಲಗೂಡು ರಾಮನಾಥೇಶ್ವರ ಸುಬ್ರಹ್ಮಣ್ಯ, ಪಳನಿ ಕ್ಷೇತ್ರ, ಕಾಳಹಸ್ತೇಶ್ವರ ಕ್ಷೇತ್ರ, ಪೃಥ್ವಿಲಿಂಗ ಪೃಥ್ವಿಲಿಂಗ ಏಕಾಂಬರೇಶ್ವರ ಅಂತ ಹೇಳ್ತಾರೆ. ದರ್ಶನಂ ದಗದಗಿಸುವ ಕುಜಾಕೇತು ಆಕಾಶಲಿಂಗಂ ಚಿದಂಬರಂ ದರ್ಶನ ಮಾಡತಕ್ಕಂಥ ಒಂದು ಪ್ರಯತ್ನ ಮಾಡಿ. ಅಲ್ಲೆಲ್ಲೂ ಹೋಗ್ಲಿಕ್ಕಾಗೋಲ್ಲ, ಹತ್ತಿರದಲ್ಲೇ ವಿಶೇಷ ಕ್ಷೇತ್ರಗಳಿದ್ದಾವೆ, ಶಿವಕ್ಷೇತ್ರಗಳು. ಗವಿಗಂಗಾಧರೇಶ್ವರ ಇದೆ, ನಮ್ಮ ಸೋಮೇಶ್ವರ ಇದೆ, ಹಲಸೂರ ಹತ್ರ. ಹಾ, ಅದ್ಭುತವಾದ ಕ್ಷೇತ್ರಗಳಿದ್ದಾವೆ. ಮುಳುಬಾಗಿಲಿನಲ್ಲಿರತಕ್ಕಂಥ ಹನುಮ ಕ್ಷೇತ್ರ ದರ್ಶನಂ, ವ್ಯಾಸರಾಯರಿಂದ ಮೊಟ್ಟ ಮೊದಲ ನೂರ ಎಂಟು ಹನುಮ ಕ್ಷೇತ್ರಗಳನ್ನ ಸ್ಥಾಪಿಸಿದ್ರು.
ಅಂಥ ಒಂದು ಮೊಟ್ಟ ಮೊದಲ ಕ್ಷೇತ್ರ ಮುಳಬಾಗಿಲಿನಲ್ಲಿರತಕ್ಕಂಥ ಹನುಮ ಕ್ಷೇತ್ರ ದರ್ಶನಂ, ಅದನ್ನು ಮಾಡಿ. ಮುಖ್ಯವಾಗಿ ಕನ್ಯಾ ರಾಶಿ, ದೂರದ ಕೆಲಸಗಳು ಒಂಥರ ಭಾರವಾಗ್ತಿದೆ. ದೂರದ ಜಾಗ, ದೂರದಲ್ಲಿ ನಿಮ್ಮ ಬಂಧುಗಳಿದ್ರೆ ದೂರದ ಬಂಧುವಿಗೆ, ದೂರದ ಮನೆಯವರಿಗೆ, ದೂರದಲ್ಲಿರುವ ನಿಮ್ಮ ಸೋದರರಿಗೆ, ಕುಟುಂಬಸ್ಥರಿಗೆ ಬಾಧೆಯುಂಟು. ನಮಗ್ ನೋವೇ ಅಲ್ವಾ ಮಕ್ಕಳು, ಕಣ್ಣೀರು ಹಾಕ್ಬಿಡ್ತಾರೆ. ಇದು ನಡೆದಿರುತ್ತೆ. ಕನ್ಯಾ ರಾಶಿಯವರು ಕೂಡ ಕಮೆಂಟ್ ಕೊಡ್ತೀರಿ, ಆಗಿದೆ ಗುರುಗಳೇ, ನಮ್ಮ ಮನೆಯಲ್ಲಿ ಅನಾಹುತಗಳಾಗಿದ್ದಾವೆ, ಒಂಥರ ಭಾರದ ಥರ ನಿಂತಿದ್ದೇವೆ, ಭೂಮಿದೋ ಮನೆದೋ ಒಡ ಹುಟ್ಟಿದವ್ರದ್ದು ವಿಚಾರದಲ್ಲಿ, ಅವರ ಮಕ್ಕಳ ವಿಚಾರದಲ್ಲೂ ಅಲ್ಲೊಂದು ನೋವು ನೋಡಿದ್ದೇವೆ, ಯಜಮಾನರ ಮನೆ ಹೆಂಡತಿಯ ಮನೆಯ ಕಡೆಯವರ ವಿಚಾರದಲ್ಲಿ ಒಂದು ನೋವು ನೋಡಿದ್ದೇವೆ ಅಂತ ಖಂಡಿತ ಕಮೆಂಟ್ಸ್ ಹಾಕ್ತೀರಿ. I'll be waiting. ಮಿಕ್ಕ ರಾಶಿಗಳಿಗೆ ಹೇಗಿದೆ ಫಲ ಅನ್ನತಕ್ಕಂಥದ್ದನ್ನ ಒಂದು ಪುಟ್ಟ ವಿರಾಮ ತಗೊಂಡು ವಾಪಸ್ ಬರೋಣ. ಮಾತೃದೇವೋಭವ. Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ Namaami Shankara ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara. Namaami Shankara. ತುಲಾ ರಾಶಿಗೆ ಈ ಒಂದು ಕುಜ ಕೇತು ಶನಿಯನ್ನು ಎಳ್ಕೊಂಡು, ರಾಹುವನ್ನು ಎಳ್ಕೊಂಡು, ಸೂರ್ಯನನ್ನು ಎಳ್ಕೊಂಡು, ಏನ್ರಿ ಇದು, ಏನು ಸುಮ್ಮನೆನಾ ಇದೊಂಥರ ಹೆಂಗೆ ಗೊತ್ತಾ, ಪೆಟ್ರೋಲು, ಗ್ಯಾಸು, ಆಮೇಲೆ ತುಪ್ಪ, ಸೀಮೆಎಣ್ಣೆ, ಆಮೇಲೆ ಆ್ಯಸಿಡ್, ಈ ಥರ ಅವರು ಇವರೆಲ್ಲ ಸೇರಿದ್ರೆ ಏನಾಗುತ್ತಪ್ಪ? ಗಾಜಿನ ಪೀಸುಗಳು ಇವರೆಲ್ಲ ಸೇರ್ಕೊಂಡ್ರೆ ಏನಾಗುತ್ತೆ? ಪೆಟ್ರೋಲು, ಗ್ಯಾಸು, ಸೀಮೆಎಣ್ಣೆ, ಆಯಿಲು, ಗಾಜುಗಳು ಎಲ್ಲ ಸೇರಿ ವಿಸ್ಫೋಟಿಸಿದರೆ ಎಷ್ಟು ಬಿಗಿಬತ್ಸವಾಗಿರ್ತವೋ ಆ ರೀತಿ ಇರ್ತವೆ. ಕುಜ, ಕೇತು, ರಾಹು, ಶನಿ, ಸೂರ್ಯ ಸೇರಿದರೆ ಈ ರೀತಿಯ ಕಂಪನ, ಪ್ರಳಯವೇ, ಪ್ರವಾಹವೇ, ಪ್ರವಾಹವೇ, ಆ ರೀತಿಯ ಒಂದು ಉನ್ಮಾದ ಪಿಶಾಚ ಸ್ಥಿತಿ ಅಂತ ಹೇಳ್ತಾರೆ ಇದನ್ನ. ದುಷ್ಟಗ್ರಹಗಳು ತುಂಬಾ ಒಳ್ಳೇದು ಮಾಡ್ತವೆ ಈ ಥರ ಸೇರಿದ್ರೆ, ಆದರೆ ಅದ್ರ ಜೊತೆನಲ್ಲಿ ಒಂದು ಸಾವಿರಾರು ಮಂದಿ ನಳ್ಕೊಂಡು ಹೋಗ್ಬಿಡ್ತಾರೆ. ನೋಡಿ, ಈಗ ವೇದಿಕೆ ಮೇಲೆ ಅದೊಂದು ಫಂಕ್ಷನ್ ಬ್ಯೂಟಿಫುಲ್ ಅನ್ಕೊಂಡ್ವಿ, ತಂದಿಟ್ಬಿಟ್ವಾ, ಇಡೀ ಕರುನಾಡು ಏಳು ಕೋಟಿ ಕನ್ನಡಿಗರ ಕಣ್ಣಲ್ಲೂ ನೀರು ಹರಿಯತಕ್ಕಂಥ ಭಾವ ಆಗ್ಬಿಡ್ತಾ ಮಕ್ಕಳೇ. ಆ ರೀತಿಯ ಆಪೋಷಣಂ. ಒಂದು ಯುದ್ಧ ನಡಿಬೇಕಾದ್ರೆ ಗೆಲುವು ನಿಶ್ಚಿತ, ಆದರೆ ಲಕ್ಷಾಂತರ ಜನ ಸಾವು ನಿಶ್ಚಿತ, ಸಾವು ನಿಶ್ಚಿತ. ಒಂದು ಗೆಲುವಿನ ಹಿಂದುಗಡೆ ಲಕ್ಷಾಂತರ ಜನರ ಕಣ್ಣೀರು ಇರುತ್ತೆ. ತುಲಾ ರಾಶಿ ಅಂತ ನಿಮಗೆ ನಿಮ್ಮ ಧನಸ್ಥಾನವನ್ನ ನೋಡ್ತಾನೆ. ಲಾಭದಲ್ಲಿರ್ಬೋದು, ಎಸ್, ಬಟ್ ಅಲ್ಲೊಂದು ಬಲಿದಾನಗಳನ್ನ ತಗೊಳುತ್ತೆ. Especially if you have an elder brothers, ಅಪ್ಪನ ಅಣ್ಣಂದ್ರು, ಅಮ್ಮನ ಅಣ್ಣಂದಿರು, ಅಮ್ಮನ ಅಣ್ಣ ತಮ್ಮಂದಿರು, ಅಪ್ಪನ ಅಣ್ಣ ತಮ್ಮಂದಿರು, ಇಲ್ಲ ನಿಮ್ಮ ಅಣ್ಣ ತಮ್ಮಂದಿರಿಗೆ ಅಲ್ಲೊಂದು ನೋವುಂಟು. ಜಾಗ್ರತೆ. ಧನಂ ವ್ಯಯಂ. ಪ್ರಾಪರ್ಟಿ ತಗೊಳ್ಳುವಾಗ ಜಾಗ್ರತೆ. ಎಲ್ಲರೂ ಅಷ್ಟೇ, ಐವತ್ತು ದಿನ ಪ್ರಾಪರ್ಟಿ ತಗೊಳ್ಳುವಾಗ ಮೈಯೆಲ್ಲ ಕಣ್ಣಾಗಿರಿ, ಮೋಸ ಮಾಡ್ತಾರೆ, ಪೇಪರ್ ಸರಿ ಇರಲ್ಲ, ಡಾಕ್ಯುಮೆಂಟ್ ಸರಿ ಇರಲ್ಲ, ಫ್ರಾಡ್ಗಳು ಉಟ್ಕೊಬಿಟ್ಟಿದ್ದಾರೆ. ಅಯ್ಯೋ ಮನುಷ್ಯ ಮೋಸನಪ್ಪ, ಮೋಸಗಾರನಪ್ಪ, ತುಂಬ ಮೋಸಗಾರನಪ್ಪ, ಈ ರೀತಿ ಬದುಕು ಒಂದು ಬದುಕಬೇಕಾ ಇನ್ನೊಬ್ಬರಿಗೆ ಮೋಸ ಮಾಡಿ? ಏನೋ ಅಲ್ಪ ಸ್ವಲ್ಪ ದೋಷಗಳಿರುತ್ತೆ, ದೋಷವಿಲ್ಲದೆ ಸೃಷ್ಟಿ ಇಲ್ಲ, ಒಪ್ಕೊಳ್ಳೋಣ. ನಮ್ಗೊಂದು ಕೈಯಲ್ಲೋ ಕಾಲಲ್ಲೋ ಕಣ್ಣಲ್ಲೋ ಏನೋ ಒಂದು ರೋಗವೋ ಇನ್ನೊಂದು ಇರುತ್ತೆ, ನಮಗೂ ಗೊತ್ತಿರೋಲ್ಲ, ಇಲ್ಲ ಬದುಕ್ಬೇಕಲ್ವಾ, ಅಲ್ಲೊಂದು ಸುಳ್ಳು ಪರವಾಗಿಲ್ಲ. ಆದ್ರೆ ಜೀವನವೇ ಸುಳ್ಳು, ವ್ಯವಹಾರವೇ ಪೂರ್ತಿ ಸುಳ್ಳು, ಮೋಸ ಮಾರೋದಂತೆ ಇನ್ನೊಬ್ರು ಕೇಸ್ ಹಾಕೋದಂತೆ, ಅದ್ರಲ್ಲೊಂದು ಫ್ರಾಡ್ ಇದೆಯಂತೆ, ಆದ್ರೂ ಟೋಪಿ ಹಾಕೋದಂತೆ, ಈ ರೀತಿ ಅವ್ನು ಮಾರೋವರೆಗೂ ಕಾತ್ಕೊಂಡಿರೋದು, ಇವನ್ ಕೇಸ್ ಹಾಕೋದು. ಶಿವ ಶಿವ, ತಿಂದಿದ್ ಜೀರ್ಣಿಸುತ್ತ ಮಕ್ಕಳೇ, ಜೀರ್ಣಿಸುತ್ತ ಧರ್ಮಬದ್ಧವಾಗಿ ಯುದ್ಧ ಮಾಡಿ ಆ ಧರ್ಮದ ಪರವಾಗಿ ಅಲ್ವಾ ಕೃಷ್ಣನ್ ನಿಂತಿದ್ದು. ಧರ್ಮರಾಯರು ಎಲ್ಲಿದ್ದಾರಪ್ಪ? ಧರ್ಮರಾಯರಿದ್ದಾರ? ಹೊಟ್ಟೆ ಹೊಡೆದು ಈ ತರ ಬಗದು ತಿನ್ಲಿಕ್ಕೆ ಹೋಗ್ತಿರಲ್ವಾ? ಇದು ನ್ಯಾಯವೇನಾ, ಧರ್ಮವೇನಾ? ಅಣ್ಣನ ಹತ್ರ, ತಮ್ಮನ ಹತ್ರ, ವ್ಯವಹಾರದ ಹತ್ರ ದುಡ್ಡು ತಗೊಂಡ್ರಲ್ಲಪ್ಪ ಅವತ್ತು ಮಾತು. ಅಯ್ಯ ನೋಡ್ತೀನಲ್ವಾ, ನನ್ನ ಗುರುಗಳು ಒಂದ್ ಜಾಗ ತಗೊಂಡಿದ್ದಾರೆ ಮಕ್ಕಳೇ, ಲೆವೆನ್ ಈ ಸ್ಕೆಚ್, ಆಮೇಲೆ ಸೈನ್ ಆಗ್ತೀವಿ ಅಂತೇಳಿ ಪೆಂಡಿಂಗ್ ರಿಜಿಸ್ಟ್ರೇಷನ್ ಅದೊಂದು ಅಟ್ಯಾಚ್ ಮಾಡಬೇಕು. ಇವತ್ತಿಗೂ ಆಗಿಲ್ಲ, ಏಳು ವರ್ಷ ಆಗಿದೆ. ಹತ್ರ ಹೋದ್ರೆ ಆ ಜಾಗದ ಹತ್ರ ಹೊಡಿಲಿಕ್ಕೆ ಬರ್ತಾರೆ, ತುಂಬಾ ದೊಡ್ಡವರು. ಗುರುಗಳು ಸಂಕಟ, ಇದೇನೋ ಇದು, ಅಕ್ಕ ತಂಗಿ ಎಲ್ರೂ ಇದಾರೆ, ಏನೋ ಒಂದ್ ಮಾಡ್ಬೇಕು ಅಂತ ಇವತ್ತಿಗೂ ಆ ಜಾಗಕ್ಕೆ ಹೋಗದಾಗೆ ಕೋರ್ಟಲ್ಲಿ ಕೇಸ್ ಹಾಕೊಂಡಿದ್ದಾರೆ. ಮಾರ್ಬಿಟ್ರು, ದುಡ್ಡು ತಗೋಬಿಟ್ರು, ಹಂಚ್ಕೊಬಿಟ್ರು. ಲೆವೆನ್ ಈ ಸ್ಕೆಚ್ ಹತ್ರ ಬಂದ್ರೆ, ಸರ್ವೇಯರ್ ಹತ್ರ ಬಂದ್ರೆ ತಗ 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 ಅಂತಾರೆ. ಅದು ಅಟ್ಯಾಚ್ ಮಾಡಿದ್ರೆ ಒರಿಜಿನಲ್ ಡಾಕ್ಯುಮೆಂಟ್ ಬರಲ್ಲ. ಇನ್ನು ಇವ್ರ ಹೆಸರಲ್ಲಿದೆ ಆಲ್ರೆಡಿ ಮಾರಾಟಕ್ಕೆ, ಇನ್ನೊಂದಕ್ಕೆ ಇನ್ನೊಂದಕ್ಕೆ. ಶಿವ ಶಿವ, ಏನ್ ಹೇಳ್ತೀರಿ ಮಕ್ಕಳೇ? ಯಾವುದು ನ್ಯಾಯ, ಯಾವುದು ಧರ್ಮ? ಅವ್ರು ಹೇಳ್ತಿದ್ರೆ ಪಾ ಇನ್ನೂ ಒಬ್ಬ ರಸ್ತೆನೇ ಇಲ್ಲ ಮಾರ್ಬಿಟ್ಟಿದ್ದಾನೆ, ಸುಳ್ಳು ಹೇಳ್ಬಿಟ್ಟು. ಅಲ್ಲಿ ರಸ್ತೆಯೇ ಇಲ್ಲ. ಇವ್ರ ಕಷ್ಟಕ್ಕೆ ಮಾರೋವಾಗ ನೋಡ್ತಾರೆ ರಸ್ತೆನೇ ಇಲ್ಲ, ಹತ್ತಡಿ ರಸ್ತೆ ಇದೆ, ಅದು ಕೂಡ ಸ್ಮಶಾನದ ದಾರಿ. ಸ್ಮಶಾನಕ್ಕೆ ಓಡಾಡ್ಲಿಕ್ಕೆ ಅಲ್ಲೊಂದು ದಾರಿ ಮಾಡಿಟ್ಟಿರ್ತಕ್ಕಂಥ. ಏನು ನ್ಯಾಯವಯ್ಯ ಇದು? ಯಾವ ಧರ್ಮವಯ್ಯ ಇದು? ಓಡಾಡ್ಲಿಕ್ಕೆ ಒಂದು ಇಪ್ಪತ್ತೈದು ಮೂವತ್ತಡಿ ಜಾಗ ಬಿಡಬೇಕು, ಮಾರಾಟ ಆಗುವಾಗಲೇ ಹೇಳಬೇಕು. ಇಲ್ಲವಪ್ಪ ಇಲ್ಲವಪ್ಪ, ಎಲ್ಲೋ ಒಂದು ಹತ್ತು ಪರ್ಸೆಂಟ್ ಹಣ ಇಪ್ಪತ್ತೈದು ಅಡಿ ಜಾಗ ಐತೆ, ಮೂವತ್ತಡಿ ಇಲ್ಲ, ರಸ್ತೆ ಇದೆ ಅಣ್ಣ, ಗಾಡಿ ಹೋಗುತ್ತೆ ಬರುತ್ತೆ, ಇಪ್ಪತ್ತೈದು ಅಡಿ ಸರಿ, ಅದಾದ್ರೂ ಒಂದು ಧರ್ಮ ನ್ಯಾಯ ಅಂತ ಒಪ್ಪೋಣ. ಮೂವತ್ತಡಿ ಬೇಕೇ ಬೇಕು, ಇರ್ಲಿ. ಮುಚ್ಚಿಟ್ಟು ಬಿಟ್ಟು ಈ ಥರ ಪ್ರತಿಯೊಂದು ಜಾಗದ ವಿಚಾರ, ವ್ಯವಹಾರದ ವಿಚಾರ, ವ್ಯಾಪಾರದ ವಿಚಾರ, ಇದು ತುಲಾರಾಶಿಯವರಿಗೆ ವಿಪರೀತವಾಗಿ ನಡೀತಕ್ಕಂಥದ್ದಾಗುತ್ತೆ. ಕೇರ್ಫುಲ್. ನಿಮ್ಮ ವಾಗ್ದೋಷ ಆಗುತ್ತೆ, ಯಾರ ಮೇಲಾದ್ರೂ ಕಲಹಕ್ಕೆ ಹೋಗೋದು, ನಿಮ್ಮ ಮೇಲೆ ಕಲಹಕ್ಕೆ ಬರೋದು, ಉದ್ರಿಕ್ತ ಆಗೋದು, ಕುಟುಂಬದಲ್ಲೇ ಉದ್ರಿಕ್ತ ಸ್ಥಿತಿಗಳು ಉಂಟಾಗ್ತಕ್ಕಂಥದ್ದಾಗುತ್ತೆ. ಜಾಗ್ರತೆ. ಸುಬ್ರಹ್ಮಣ್ಯರ ಆರಾಧನೆ ಮಾಡ್ಕೊಳ್ಳಿ, ಸುಬ್ರಹ್ಮಣ್ಯರ ಕ್ಷೇತ್ರಕ್ಕೊಮ್ಮೆ ಹೋಗಿ ಬನ್ನಿ.